ನಿಮ್ ಟೈಮ್ ಇಲ್ಲ ಅಂದ್ರೆ ಹೋಗಿ, ಇಲ್ಲ ಅಂದ್ರೆ ಹೋಗಿ.
ಮಾತಾಡಿ ಮಾಡಿರೋಂಥ ತಪ್ಪು ಅಂತ ಹೇಳಿ.
ಮಾರ್ಕೆಟಿಂಗ್ ಬೇಕು ಅಂದವರು ರೈಸ್ ಮಾಡ್ತಾರೆ, ಮಾರ್ಕೆಟಿಂಗ್ ಬೇಡ ಅಂದವರು ಡ್ರಾಪ್ ಔಟ್ ಮಾಡ್ತಾರೆ. ಮೇಡಮ್, ನಿಮ್ಮ ಉದ್ದೇಶ ನಾನು ಕೇಳೋದು, ಆಮೇಲೆ ಅವ್ರದ್ದು ಕೇಳ್ತೀನಿ. Conclusion close. ಇದು ಮಾರ್ಕೆಟಿಂಗ್ ಒಂದು ಏಜೆನ್ಸಿ ಕೊಟ್ಟಾಗ ನಾವು ಎಷ್ಟು ಬೇಗ ಡೇಟಾನ ಕೊಡಬೇಕು, ಜೊತೆಗೆ ನಮ್ ಕಡೆಯಿಂದ ಸ್ಟೂಡೆಂಟ್ ಇಂದನೂ ಡೇಟಾ ಎಷ್ಟು ಬೇಗ ಬರಬೇಕು, ಬಟ್ ಇಲ್ಲಿ ಇನ್ಸ್ಟಿಟ್ಯೂಟ್ ಇಂದಾನು ಎಷ್ಟು ಬೇಗ ಡೇಟಾ ಕೊಡಬೇಕು. ಆನ್ಲೈನ್ ಅಲ್ಲಿ ಡೇಟಾ ಎಲ್ಲ ಕೊಟ್ಬಿಡ್ತೀವಿ, ಅದನ್ನ ಹೆಂಗೆ ಪ್ಲೇಸ್ ಮಾಡಬೇಕು ಅನ್ನೋದು 10 ದಿನ 15 ದಿನದಲ್ಲಿ ಆಗ್ಬಿಡಲ್ಲ. ಅದೆಲ್ಲ ಒಂದ್ ವಾರ ಆಯ್ತು, ಇವತ್ತಿಗೆ 15 ದಿನ ಲೇಟ್ ಆಗಿದೆ. ಓಕೆ, ನೆಕ್ಸ್ಟ್ ಇಂದ ಏನೇನ್ ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ಪ್ಲಾನ್ ಮಾಡ್ಬೇಕು. ಹಂಗನ್ಬಿಟ್ಟು ಇವಾಗ ಸ್ಟಾಪ್ ಮಾಡಿದ್ರಿ, ನೆಕ್ಸ್ಟ್ ನೀವೇ ಮಾಡ್ಕೊಂತೀರಾ, ವೆಲ್ ಅಂಡ್ ಗುಡ್, ಸಪೋರ್ಟ್ ಮಾಡೋಣ. ಫೈನಲ್ ಕನ್ಕ್ಲೂಷನ್ ನಾನ್ ನಿಮ್ಗೆ ಹೇಳ್ತೀನಿ, ನಿಮ್ಗೆ ಇವಾಗ ಏಜೆನ್ಸಿ ಕೊಟ್ಟಿದ್ದೀವಿ, ನೀವು ಅವ್ರ ಕೈಗೆ ಕೊಟ್ಟಿ ನಿಮ್ಮ ಪೇಜ್ ನ ಪರ್ಸನಲ್ ಬ್ರ್ಯಾಂಡ್ ನ ಗ್ರೋ ಮಾಡಕ್ ಇಂಟ್ರೆಸ್ಟ್ ಇದೆಯಾ ಇಲ್ವಾ?
ಇದೆ ಸರ್, ನನಗೆ ಸರಿ.
ಯಾಕಿದೆ?
ನನಗೆ ಪರ್ಸನಲ್ ಏನಂತಂದ್ರೆ, ಮುಂಚೆ ಏನಾಗ್ಬಿಟ್ಟಿದೆ, ಇವಾಗ ನಾವು ಇಷ್ಟೊಂದು ಡಿಸ್ಕಷನ್ ಮಾಡಿದ್ವಿ ಅಷ್ಟೊತ್ತಿಂದ ಇಷ್ಟೊತ್ತವರೆಗೂ, ಇವಾಗ ಆಗೋಗಿರೋದು ಮತ್ತೆ ಬರಲ್ಲ. ಅಲ್ಲೂ ಟೈಮ್ ಎಷ್ಟಾಯ್ತು, ಇವತ್ತು ನಾವೇನ್ ಇವೆಂಟ್ ಮಾಡ್ಬೇಕಿತ್ತು, ನಾವೇನ್ ಕಲಿಬೇಕಿತ್ತು, ಅದನ್ನು ಹೋಯ್ತು. ಇಲ್ಲೇ ಟೈಮ್ ಎಷ್ಟಾಯ್ತು, ಇಲ್ಲಿ ನಿಮಗೂ ಕ್ಲಾರಿಟಿ ಸಿಕ್ಕಿಲ್ಲ, ಅವ್ರಿಗೂ ಕ್ಲಾರಿಟಿ ಸಿಕ್ಕಿಲ್ಲ, ನಮಗೂ ಕ್ಲಾರಿಟಿ ಸಿಕ್ಕಿಲ್ಲ. ಅಷ್ಟೊಂದಿದೆ ಅಂತಂದ್ರೆ ಪರ್ಸನಲ್ ಆಗಿ ನೀವು ಮಾತಾಡ್ಕೊಳ್ಳಿ ಸರ್. ಅದು ಈವೆಂಟು ಆಗಿಲ್ಲ, ಆಲ್ರೆಡಿ 8:30 ಕೂಡ ಆಯ್ತು.